ಶಿವ ಬಡ ಕುಟುಂಬದ ಬಾಲಕ, ಶಿಕ್ಷಣಕ್ಕಾಗಿ ಓದುವಂತೆ ಕಠಿಣ ಶ್ರಮಿಸುತ್ತಿದ್ದನು. ಹಳ್ಳಿಯ ಅನುಕೂಲವಿಲ್ಲದೆ ಸದಾ ಶ್ರದ್ಧೆ ಮತ್ತು ನಿಷ್ಠೆ ಕಾಪಾಡುತ್ತಾನೆ. ದಿನೇ ದಿನೇ ಕಷ್ಟದ ವಾತಾವರಣದಲ್ಲಿ ಓದುತ್ತಿದ್ದ ಶಿವ ಉತ್ತೀರ್ಣನಾಗುವ ನಿರ್ಧಾರ ತೆಗೆದುಕೊಂಡನು.
ಸೊ ನೋಡಿದ್ರಲ್ಲ ಗೈಸ್, ಮೋಟಿವೇಶ್ನಲ್ ಸ್ಟೋರಿ ಇದು. ಮೋಟಿವೇಶ್ನಲ್ ಸ್ಟೋರಿ ಈ ಥರ ವಿಡಿಯೋ ಯಾವ ಥರ ಮಾಡೋಣ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಹಾಂ, ಹೌಸ್ ವೈಫು ಮತ್ತು ಸ್ಟೂಡೆಂಟ್ಸು ಆ್ಯಂಡ್ ಯಾರೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ದೀರಾ ಅವ್ರನ್ನೂ ಮಾಡ್ಬೋದು. ಆ್ಯಂಡ್ ಫೇಸ್ನು ಇದರಲ್ಲಿ ನಿಮಗೆ ತೋರಿಸ್ಬೇಕಂತ ಅವಶ್ಯಕತೆಯೂ ಇಲ್ಲ. ಆ್ಯಂಡ್ ಇದರಲ್ಲಿ ಏನು ಹಾಂ ಬೆನಿಫಿಟ್ಸ್ ಅಂದರೆ ನೀವು ವಾಯ್ಸ್ ಓವರ್ನ ಕೊಡ್ಬೋದು, ಲೈಕ್ ಸ್ಟೋರಿ ಟೆಲ್ಲಿಂಗ್ ಯಾವ ಥರ ಇರುತ್ತೆ ಸೇಮ್ ಅದೇ ಥರ, ಓಕೆನಾ. ಇದರಲ್ಲಿ ನಿಮಗೆ ಫೇಸ್ ತೋರಿಸ್ಬೇಕಂತ ಅವಶ್ಯಕತೆ ಇಲ್ಲ, ಜಸ್ಟ್ ನೀವು ಒಂದು ಮೋಟಿವೇಶ್ನಲ್ದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿದರೆ ಸಾಕು. ನಾನು ನಿಮಗೆ ತುಂಬ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನಿದೆ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಕೊಡ್ತೀನಿ, ನೀವು ಅಲ್ಲಿಂದ ಹೋಗ್ಬಿಟ್ಟು ಡೌನ್ಲೋಡ್ನ ಮಾಡ್ಕೋಬೋದು. ಆ್ಯಂಡ್ ಹಾಗಾಗಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ನಿನ್ನೆ ಸುಮಾರು ಜನ ಕಮೆಂಟ್ ಮಾಡಿದ್ರಿ ಈ ಥರ ವೀಡಿಯೋಸು ಮಾನಿಟೈಸೇಷನ್ ಆಗಲ್ಲ ಸುಮ್ಮನೆ ಹಂಗೆ ಹಿಂಗೆ ಅಂತ. ನಾನು ಕಂಟೆಂಟ್ನ ರಿಸರ್ಚ್ ಮಾಡಿಬಿಟ್ಟು ಆಮೇಲೆ ಆ ಚಾನಲ್ ಮಾನಿಟೈಸೇಷನ್ ಆಗಿದೆಯಾ ಇಲ್ವಾ ಅಂತ ನಾನು ಚೆಕ್ ಮಾಡಿಬಿಟ್ಟು ಆಮೇಲೆ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಆ ಚಾನಲ್ನು ತೋರಿಸ್ತೀನಿ, ಅವರು ಯಾವ ಥರ ಯಾವ ಟೈಪಲ್ಲಿ ವೀಡಿಯೋ ಮಾಡ್ತಿದ್ದಾರೆ ಆ್ಯಂಡ್ ಸೇಮ್ ಅದೇ ಟೈಪಲ್ಲಿ ವೀಡಿಯೋನ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ಥರ ಮೋಟಿವೇಶ್ನಲ್ ಸ್ಟೋರಿ ಕ್ರಿಯೇಟ್ ಮಾಡ್ಬೋದು ಅಂತ. ಗೈಸ್, ಮೋಟಿವೇಶ್ನಲ್ ಚಾನಲ್ಗೆ ಥಂಬ್ನೈಲ್ ಯಾವ ಥರ ಮಾಡ್ಬೋದು and same to same thumbnail, like ನಾನು ಸ್ಟಾರ್ಟಿಂಗಲ್ಲಿ ನಿಮಗೆ ಒಂದು ಚಾನಲ್ ತೋರಿಸಿದ್ನಲ್ಲ, ಸೇಮ್ ಅದೇ ಥರ ಥಂಬ್ನೈಲ್ ನೀವು ಯಾವ ಥರ ಮಾಡ್ಬೋದು ಅಂತಲೂ ಇವತ್ತು ನಾನು ಕ್ರಿಯೇಟ್ ಮಾಡಿ ತೋರಿಸ್ತೀನಿ. ಸೊ ಲಾಸ್ಟ್ವರೆಗೂ ಇರಿ ವಿಡಿಯೋದಲ್ಲಿ. ಆ್ಯಂಡ್ ಏನೆಲ್ಲ ನಾನು ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ ಅದನ್ನು ಕಲ್ತ್ಕೊಂಡು ಹೋಗಿ, ಓಕೆನಾ. ಸೊ ಅರ್ಧಂಬರ್ಧ ಕಲ್ತ್ಕೋಬೇಡಿ, ಸೊ ಫುಲ್ ವಿಡಿಯೋ ನೋಡಿಬಿಟ್ಟು ಫುಲ್ಲಾಗಿ ಕಲ್ತ್ಕೊಂಡು ಹೋಗಿ, ಓಕೆನಾ ಗೈಸ್. ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೆ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ನಾನು ಚಾನಲ್ ಆಲ್ರೆಡಿ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಿಮಗೆ ಪ್ರೂಫ್ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಸೊ ನೀವು ನೋಡ್ಬೋದು ಇವ್ರದ್ದು ಸಬ್ಸ್ಕ್ರೈಬರ್ಸ್ ನೈಂಟಿ ನೈನ್ ಕೆ ಆಗಿದೆ. ಇನ್ನೂ ಒಂದು ಫೈವ್ ಕೆ ಆಗಿದ್ದರೆ ಇವ್ರಿಗೆ ಸಿಲ್ವರ್ ಬಟನ್ ಪ್ಲೇ ಏನು ಸಿಲ್ವರ್ ಪ್ಲೇ ಬಟನ್ ಇದೆ ಅದು ಸಿಗುತ್ತೆ. ಆ್ಯಂಡ್ ಇವ್ರದ್ದು ನೀವು ನೋಡ್ಬೋದು ವೀಡಿಯೋಸು, ಲೇಟೆಸ್ಟ್ ವೀಡಿಯೋಸ್ ಎಲ್ಲ ನೋಡ್ಬೋದು. ಆ್ಯಂಡ್ ಇವ್ರದ್ದು ಮೋಸ್ಟ್ ಪಾಪ್ಯುಲರ್ ವೀಡಿಯೋನು ಕೂಡ ನೀವು ನೋಡ್ಬೋದು, ಮಿಲಿಯನ್ಸಲ್ಲಿ ವ್ಯೂಸ್ ಹೋಗಿದೆ. ಆ್ಯಂಡ್ ಹಾಂ, ಇವರು ಬಂದುಬಿಟ್ಟು ಎರಡು ನಿಮಿಷ, ಮೂರು ನಿಮಿಷ, ನಾಲ್ಕು ನಿಮಿಷ ಈ ಥರ ವೀಡಿಯೋಸ್ಗಳನ್ನೇ ಮಾಡೋದು. ಆ್ಯಂಡ್ ಇವ್ರ ಚಾನಲ್ನು ಏನಿದೆ ಅವ್ರದ್ದು ಮೊನಿಟೈಸೇಷನ್ ಆಗಿದೆ. ನೂರ ನಲ್ವತ್ನಾಲ್ಕು ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡಿದ್ದಾರೆ ಅಷ್ಟೇ.
एक बार की बात है, एक गांव में एक दस बारह साल का लड़का अपने माता पिता के साथ रहता था।
ಒಂದ್ಸಲ ಇದು ಸ್ಟೋರಿ ಕೇಳಿ.
तो एक दिन वो लड़का कई सालों के बाद अपने दादाजी के गांव जाता है। वहां जाकर वो हर समय अपने दादाजी के साथ खेलता है। तो खेलते खेलते उसने एक दिन अपने दादाजी से कहा।
ಸೊ ನೋಡಿದ್ರಲ್ಲ ಗೈಸ್, ಇದೇ ಥರ ವೀಡಿಯೋಸ್ ನೀವು ಯಾವ ಥರ ಮಾಡೋದಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಜಸ್ಟ್ ಇವ್ರ ಫೋಟೋಸ್ಗಳನ್ನ ಯೂಸ್ ಮಾಡಿ ಅವ್ರ ವಾಯ್ಸ್ ಓವರ್ನ ಮಾಡಿದ್ದಾರೆ. ಸೇಮ್ ಟು ಸೇಮ್ ನೀವು ಇದೇ ಥರ ಯಾವ ಥರ ಮಾಡೋದಂತ ಹೇಳ್ತೀನಿ. ಸಿಂಪಲಿ ನಾವು ಸ್ಕ್ರಿಪ್ಟಿಗೆ ಸ್ಕ್ರಿಪ್ಟ್ ಬೇಕಲ್ವ ಫಸ್ಟು, ಅದಕ್ಕೆ ನಾವು chat G P T open ಮಾಡ್ಕೊಳ್ಳೋಣ. ಇಲ್ಲಿ ಸಿಂಪಲಿ ಟೈಪ್ ಮಾಡಿ motivational story in Kannada in hundred words. So ನಿಮ್ಮದು ನಾಲ್ಕೈದು ನಿಮಿಷದ್ದು ವಿಡಿಯೋ ಆಗಬೇಕಂದ್ರೆ ಹಂಡ್ರೆಡ್ ವರ್ಸ್ ವರ್ಡ್ಸ್ ಏನಿದೆ ಅದನ್ನು ತೆಗೆದು ಫೈವ್ ಹಂಡ್ರೆಡ್ ಮಾಡ್ಕೊಳ್ಳಿ. ಜಸ್ಟ್ ನಿಮ್ಮ ಇಲ್ಲಿ ನಂಬರ್ ಚೇಂಜ್ ಮಾಡಬೇಕಷ್ಟೇ, ಹಂಡ್ರೆಡ್ ಇರೋದು ಫೈವ್ ಹಂಡ್ರೆಡ್ ಮಾಡ್ಕೊಳ್ಳಿ. ಆಗ ನಿಮ್ಮದು ಏನಾಗುತ್ತೆ, ಫೋ ಫೋರ್ ಮಿನಿಟ್ಸ್ ಆದರೂ ಆಗುತ್ತೆ ನಿಮ್ಮದು, ಓಕೆನಾ. ಸೊ ಸಿಂಪಲಿ ಇಲ್ಲಿ ನಾನು ಟೈಪ್ ಮಾಡಿದ್ದೀನಿ motivational story in Kannada in hundred words, ಓಕೆನಾ. ಸೊ ಸಿಂಪಲ್ ಇಲ್ಲಿ ಸೆಂಡ್ ಮಾಡ್ತೀನಿ ನೋಡಿ. ಒಂದು ಸ್ಟೋರಿ ಬಂದುಬಿಟ್ಟು ನನಗೆ ಕ್ರಿಯೇಟ್ ಮಾಡಿಕೊಟ್ಟಿದೆ. ಲೈಕ್ ಒಂದು ಬಡ ಗ್ರಾಮದಲ್ಲಿ ರಾಮು ಎಂಬ ಯುವಕ ಇದ್ದನು. ಸೊ ನೋಡಿದ್ರಲ್ಲ, ಒಂದು ಸ್ಟೋರಿ ಬಂದುಬಿಟ್ಟು ನಮಗೆ ಕ್ರಿಯೇಟ್ ಮಾಡಿಕೊಟ್ಟಿದೆ. ಸೊ ನಮಗೆ ಪ್ರಾಂಪ್ಟ್ ಬೇಕು ಇದಕ್ಕೆ, ನಮ್ಮ ಇಮೇಜಸ್ ಬಂದುಬಿಟ್ಟು ಕ್ರಿಯೇಟ್ ಮಾಡಬೇಕಲ್ಲ. ಸೊ ಇವತ್ತು ನಾನು ನಿಮಗೆ ಇನ್ನೊಂದು ವೆಬ್ಸೈಟಲ್ಲಿ ಇಮೇಜಸ್ನ ಕ್ರಿಯೇಟ್ ಮಾಡೋದು ಹೇಳ್ಕೊಡ್ತೀನಿ. ಅದು ಬಂದುಬಿಟ್ಟು ಲೈಕ್ ರಿಯಲ್ ಆಗಿ ಇರೋ ಥರ ಇರುತ್ತೆ. ಲೈಕ್ ನಿಮಗೆ ಎ ಐ ಇಮೇಜ್ ಥರ ಕಾಣಿಸಲ್ಲ, ರಿಯಲ್ ಆಗಿರೋ ಇಮೇಜ್ ಥರ ಕಾಣುತ್ತೆ, ಓಕೆನಾ. ಸೊ ಇಲ್ಲಿ ನಾನು ಪ್ರಾಂಪ್ಟ್ನ ಬರಿತಿದ್ದೀನಿ, write images prompt of every scene ಅಂತ ಬರ್ಕೊಳ್ಳಿ. ಸೇಮ್ ಇದೇ ಥರ ನೀವು ಬರ್ಕೊಳ್ಳಿ, ಓಕೆನಾ. ಸೊ ಸೀನ್ ಅಂತ ಬರೀತೀನಿ. ಅದಾದಮೇಲೆ ಒಂದು ನಿಮಿಷ, ಇದು ತಪ್ಪಾಯಿತು, ಸೀನ್ ಅಂತ ಬರ್ಕೊಳ್ಳೋಣ, ಎವ್ರಿ ಸೀನ್, ಓಕೆನಾ. ಸೊ ಇಲ್ಲಿ ಆಫ್ these story, ಓಕೆನಾ. ಇನ್ ಸಾರಿ ಇದು ಇನ್ನಿಲ್ಲ, ಇಷ್ಟೇ. ಸೊ ಸ್ಟೋರಿ, ಓಕೆನಾ. ಸೊ ಇದನ್ನು ಟೈಪ್ ಮಾಡಿ ಕಳಿಸಿ. ನೀವು ಟೈಪಿಂಗ್ ನಿಮಗೆ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ಶಾಟ್ನ ಮಾಡ್ಕೊಳ್ಳಿ, ಓಕೆನಾ. ಆ್ಯಂಡ್ ಹಾಂ, ಈ ಸ್ಟೋರಿ ಈ ಪ್ರಾಂಪ್ಟ್ನ ಎಲ್ಲ ಕಾಪಿ ಮಾಡೋ ಅವಶ್ಯಕತೆ ಇಲ್ಲ ನಿಮಗೆ. ಸಿಂಪಲ್ಲಿ ನಾವು ಇಲ್ಲಿಂದನೇ ಡೈರೆಕ್ಟಾಗಿ ಕಾಪಿ ಮಾಡ್ಕೊಳ್ಳೋಣ. ಆ್ಯಂಡ್ ಈ ಸ್ಟೋರಿ ಏನಿದೆ ಇದನ್ನು ಮಾತ್ರ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಟ್ಕೊಳ್ಳಿ, ಇದು ನಮಗೆ ಇಂಪಾರ್ಟೆಂಟು. ಏನಕ್ಕಂತ ನಾನು ಮುಂದಕ್ಕೆ ಹೇಳ್ತೀನಿ. ಸೊ ಇದಾಯಿತು. ಈಗ ನಾವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ಇಲ್ಲ ನಿಮ್ಮದ್ರಲ್ಲಿ ಕ್ರೋಮ್ ಬ್ರೌಸರ್ ಇಲ್ಲ ಅಂದರೆ ಗೂಗಲ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಬಂದುಬಿಟ್ಟು ನಾವೀಗ ಟೈಪ್ ಮಾಡಬೇಕು ಅಡೋಬ್, ಅಡೋಬ್ ಅಂತ ಟೈಪ್ ಮಾಡಿ. ಈ ನೇಮ್ ಗೊತ್ತಾಗಿಲ್ಲ ಅಂದರೆ ನಾನು ನಿಮಗೆ ಟೆಲಿಗ್ರಾಮಲ್ಲಿ ಕಳಿಸ್ತೀನಿ, ನೀವು ಅಲ್ಲಿಂದ ಡೈರೆಕ್ಟಾಗಿ ತೊಗೋಬೋದು, ಓಕೆನಾ. ಸೊ ಫಸ್ಟ್ನೇ ವೆಬ್ಸೈಟು ಇಲ್ಲೇನಿದೆ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಅಡೋಬ್ ಫೈರ್ ಫ್ಲೈ ಅಂತ ಇದೆಯಲ್ಲ, ಸೊ ಅದನ್ನು. ಸೊ ಅದಾದಮೇಲೆ ಇಲ್ಲಿ ರಾಂಗ್ ತೆಗೀರಿ. ಸೊ ಇಲ್ಲಿ ಫಸ್ಟ್ನೇದು ನಿಮಗೆ ಇಲ್ಲಿ ಸೆಕೆಂಡ್ನೇದು ಕಾಣಿಸ್ತಿದೆಯಲ್ಲ ಟೆಕ್ಸ್ಟ್ ಟು ಇಮೇಜ್, ಇಲ್ಲಿ ಝೂಮ್ ಮಾಡ್ತೀನಿ ನೋಡಿ, ನಿಮಗೆ ಟೆಕ್ಸ್ಟ್ ಟು ಇಮೇಜ್ ಅಂತ ಕಾಣಿಸ್ತಿದೆಯಲ್ಲ. ಸೊ ಇಲ್ಲಿ ಕ್ರಿಯೇಟ್ ವಿತ್ ಫ್ಲೈ ಅಂತ ಇದೆಯಲ್ಲ, ಸೊ ಫೈರ್ ಫ್ಲೈ, ಓಕೆನಾ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಪ್ರಾಂಪ್ಟು, ಒಂದು ನಿಮಿಷ ಇದನ್ನು ನಾವು ಡೆಸ್ಕ್ಟಾಪ್ ಸೈಟ್ ಏನಿದೆ ಅದನ್ನು ಆಫ್ ಮಾಡ್ಕೊಳ್ಳೋಣ, ಓಕೆನಾ. ಇಲ್ಲಾಂದರೆ ಇದು ನಮಗೆ ಅಷ್ಟು ತುಂಬ ಚಿಕ್ಕದಾಗಿ ಕಾಣುತ್ತೆ, ಅಷ್ಟು ದೊಡ್ಡದಾಗಿ ಕಾಣಲ್ಲ, ಓಕೆನಾ. ಸೊ ಇಲ್ಲಿ ತ್ರೀ ಡಾಟ್ಸ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸಿಂಪಲಿ, ಓಕೆನಾ. ಸೊ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಡೆಸ್ಕ್ಟಾಪ್ ಸೈಟ್ ಏನಿದೆ ಅದನ್ನು ನೀವು ಆನ್ ಇರೋದನ್ನು ಆಫ್ ಮಾಡ್ಕೊಳ್ಳಿ, ಓಕೆ. ಇಲ್ಲಿ ರೈಟ್ ಬಟನ್ ಇದೆಯಲ್ಲ, ಇದು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದು ಡೆಸ್ಕ್ಟಾಪ್ ಸೈಟ್ ಏನಿದೆ ಅದು ಆಫಲ್ಲಿರುತ್ತೆ. ಸೊ ನಾರ್ಮಲಾಗಿ ಓಪನ್ ಆಗುತ್ತೆ. ಈಗ ದೊಡ್ಡದಾಗಿ ಕಾಣ್ತಿದೆಯಾ? ಓಕೆ, ಇಲ್ಲಿ ಕಾಣಿಸ್ತಿದೆಯಲ್ಲ ಪ್ರಾಂಪ್ಟ್ ಡಿಸ್ಕ್ರೈಬ್ your image ಅಂತ. ಸೊ ಸಿಂಪಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು ನಾವು. ಇದ್ರ ಮೇಲೆ ಕ್ಲಿಕ್ ಮಾಡಿ ನಮ್ಮದು ಏನು ಪ್ರಾಂಪ್ಟ್ ಇದೆ ಫಸ್ಟ್ನೇ ಪ್ರಾಂಪ್ಟು ಅದನ್ನು ನಾವು ಕಾಪಿ ಮಾಡ್ಕೋಬೇಕು, ಓಕೆನಾ. ಸೊ ಎಲ್ಲಿಂದ ಫಸ್ಟು ಇದು ಪ್ರೆಸ್ ಮಾಡಿ ಇಟ್ಕೊಳ್ಳಿ ಒಂದು ಸಲ, ಸೆಲೆಕ್ಟ್ ಟೆಕ್ಸ್ಟ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. A pic first a pic a picture ಅಂತ ಇದೆಯಲ್ಲ, ಸೊ ಸಿಂಪಲಿ ಇಲ್ಲಿಂದ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಮೇಜ್ ಪ್ರಾಂಪ್ಟ್ ಅಂತ ಇದೆಯಲ್ಲ, ಅದನ್ನು ನೀವು ಕಾಪಿ ಮಾಡಬೇಡಿ, ಓಕೆನಾ. ಎ ಪಿಕ್ಚರ್ ಅಂತ ಇದೆಯಲ್ಲ, ಅಲ್ಲಿಂದ ಕಾಪಿ ಮಾಡ್ಕೊಳ್ಳಿ. ಸೊ ಕಾಪಿ ಮಾಡ್ಕೊಂಡಾದಮೇಲೆ ಇಲ್ಲಿ ಟೆಕ್ಸ್ಟ್ ಏನಿದೆ ಅದು ಪೇಸ್ಟ್ನ ಮಾಡಿ. ಇಲ್ಲಿ ಸೈಡಲ್ಲಿ ಬ್ಲೂ ಕಲರಲ್ಲಿ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಏನಾಗುತ್ತೆ, ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಜನ್ರೇಟ್ ಆಗುತ್ತೆ ನಿಮ್ಮ ಇಮೇಜು. ಇದು ಅಗ್ರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ನಿಮ್ಮ ಇಮೇಜ್ ಏನಿದೆ ಆ ಸ್ಟೋರಿ ಅಕಾರ್ಡಿಂಗು ಜನ್ರೇಟ್ ಆಗುತ್ತೆ. ಬೈ ಚಾನ್ಸ್ ನಿಮಗೆ ಇದರಲ್ಲಿ ಇಮೇಜಸ್ ಏನಾದರೂ ಇಷ್ಟ ಆಗಿಲ್ಲ ಅಂದರೆ, ಸೊ ಇಂಡಿಯೋಗ್ರಾಮು ನಾನು ಯಾವಾಗಲೂ ಹೇಳ್ಕೊಡ್ತೀನಲ್ಲ, ಅದರಲ್ಲಿ ನೀವು ಬೇಕಿದ್ರೆ ನೀವು ಇಮೇಜಸ್ನ ಎ I ಇಮೇಜಸ್ನ ಕ್ರಿಯೇಟ್ನ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲ ನನಗೆ ಅದರಲ್ಲೂ ಇಮೇಜಸ್ ಬೇಡ ಅಲ್ಲ ಬೇಡ ಅಂತ ಅಂದರೆ ನೀವು ಗೂಗಲಿಂದ ಇಮೇಜಸ್ನ ಕಲೆಕ್ಟ್ ಮಾಡ್ಕೋಬೋದು. ಬಟ್ ಏನು ನೀವು ಸ್ಟೋರಿ ಅಕಾರ್ಡಿಂಗ್ ಇಮೇಜಸ್ನ ಕಲ್ ಕಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಾದರೆ ನೀವು ಪ್ರಾಂಪ್ಟ್ನ ಕೊಟ್ಟರೆ ಇಮೇಜು ನಿಮ್ಮ ಸ್ಟೋರಿ ಹೆಂಗಿರುತ್ತೆ ಸೇಮ್ ಅದೇ ಥರ ಇಮೇಜಸ್ನ ಇವ್ರು ಕೊಡ್ತಾರೆ, ಓಕೆನಾ ಗೈಸ್. ಸೊ ಎರಡು ವೆಬ್ಸೈಟ್ ಇದೆ, ಇಂಡಿಯೋಗ್ರಾಮು ಮತ್ತು ಇದೊಂದು ವೆಬ್ಸೈಟ್ ಈಗ ಹೇಳಿದ್ನಲ್ಲ ನಿಮಗೆ, ಎಡಬ್ ಎಡಬ್ ಫೈರ್ ಫ್ಲೈ ಇದೆಯಲ್ಲ, ಇದೊಂದು ವೆಬ್ಸೈಟ್. ಸೊ ಎರಡು ವೆಬ್ಸೈಟಲ್ಲೂ ನೀವು ಇಮೇಜಸ್ನ ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲಿ ಇಮೇಜ್ ಜನ್ರೇಟ್ ಮಾಡಿಕೊಡುತ್ತೆ ನಿಮಗೆ ಯಾವ ಇಮೇಜ್ ಇಷ್ಟ ಆಗುತ್ತೆ, ನಿಮ್ಮ ಸ್ಟೋರಿ ಅಕಾರ್ಡಿಂಗ್ ಯಾವುದು ಮ್ಯಾಚ್ ಆಗುತ್ತೆ ಆ ಇಮೇಜ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ನ ಮಾಡ್ಕೋಬೇಕು. ಮೇಲೆ ಡೌನ್ಲೋಡ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಡೌನ್ಲೋಡ್ ಮಾಡಿ ಮಾಡ್ಕೋಬೇಕು, ಓಕೆನಾ. ಸೊ ಇಲ್ಲಿ ನಾನು ಒಂದು ಇಮೇಜ್ ಮಾತ್ರ ಕ್ರಿಯೇಟ್ ಮಾಡಿ ತೋರಿಸ್ತೀನಿ, ಫುಲ್ ಮಾಡಿದರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಸೊ ಇಲ್ಲಿ ಕೆಳಗಡೆ ಒಂದು ನಾಲ್ಕು ಆಪ್ಷನ್ಸ್ ಇದಾವಲ್ಲ, ಸೊ ಏನು ಆಪ್ಷನ್ಸ್ ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ, ಓಕೆನಾ. ಸೊ ಸಿಂಪಲ್ ಇಲ್ಲಿ ನೋಡಿ ನಮ್ಮದು ವಿಡಿಯೋ I mean ಸಾರಿ ಏನು ಫೋಟೋ ಇದೆ ಡೌನ್ಲೋಡ್ ಆಗಿದೆ. ಸೊ ಈ ನಾಲ್ಕು ಆಪ್ಷನ್ ಏನಂತಂದರೆ, ಸೊ ಜನರಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಇಮೇಜು ಯಾವ ಟೈಪಲ್ಲಿ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಕಂಟೆಂಟ್ ಟೈಪ್ ಅಂತ ಇದೆಯಲ್ಲ, ಸೊ ಆರ್ಟ್ ಫೋಟೋ, ಸೊ ನಾವು ಫೋಟೋದಲ್ಲೇ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಬಂದುಬಿಟ್ಟು ಏನಂದರೆ ಇಂಪಾರ್ಟೆಂಟ್ ಅಪ್ಲೋಡ್ ಇಮೇಜ್ ಅಂತ ಕಾಣಿಸ್ತಿದೆಯಲ್ಲ, ಸೊ ನಿಮ್ಮದು ಇಮೇಜ್ ಫಸ್ಟ್ ಏನು ಡೌನ್ಲೋಡ್ ಮಾಡಿದ್ರಿ, ಸೊ ಅದರ ರಿಲೇಟೆಡ್ ಆಗಿ ನಿಮಗೆ ಇಮೇಜಸ್ ಬೇಕಂದರೆ ಆ ಫಸ್ಟ್ ಇಮೇಜ್ ಏನು ಡೌನ್ಲೋಡ್ ಮಾಡಿದರೆ ಅದನ್ನು ಅಲ್ಲಿ ಅಪ್ಲೋಡ್ ಮಾಡಿಬಿಟ್ರೆ ಅದರ ರಿಲೇಟೆಡ್ ಆಗಿ ನಿಮಗೆ ಇಮೇಜಸ್ನ ಸಿಕ್ಬಿಡುತ್ತೆ, ಓಕೆನಾ. ಸೊ ಇಲ್ಲಿ ನಿಮಗೆ ಇದೆಲ್ಲ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಬೈ ಚಾನ್ಸ್ ನಿಮಗೆ ಅದರ ರಿಲೇಟೆಡ್ ಇಮೇಜಸ್ ಸಿಗಲಿಲ್ಲ ಅಂದರೆ ಮಾತ್ರ ಅಪ್ಲೋಡ್ ಮಾಡ್ಕೊಳ್ಳಿ, ಓಕೆನಾ, ಏನು ಪ್ರಾಬ್ಲಮ್ ಇಲ್ಲ. ಸೊ ಇದಾದಮೇಲೆ ನಾವು ಫಸ್ಟಲ್ಲಿ ಏನು ಇದಿತ್ತು, ಸೊ ಫಸ್ಟ್ನೇ ಜನರಲ್ ಆಪ್ಷನಲ್ಲಿ ಹೋಗ್ಬಿಟ್ಟು ಇಲ್ಲಿ ಲ್ಯಾಂಡ್ ಸ್ಪೇಸ್ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಏನಕ್ಕಂದರೆ ಇದು ನಮ್ಮ ಯೂಟ್ಯೂಬ್ಗೆ ಫಿಕ್ಸ್ ಆಗುತ್ತೆ ಫೋಟೋ, ಅದ್ರ ಟೈಪಲ್ಲಿ ಫೋಟೋ ಬಂದುಬಿಟ್ಟು ಡೌನ್ಲೋಡ್ ಆಗುತ್ತೆ, ಓಕೆನಾ. ಸೊ ಆಪ್ಷನಲ್ಲಿ ನೀವು ಯಾವ ಥರ ಬೇಕಿದ್ದರೂ ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ ಗೈಸ್. ಸೊ ಇದೇನಾಗಿದೆ, ನಮ್ಮದು ಫೋಟೋ ಡೌನ್ಲೋಡ್ ಆಗಿದೆ. ಸೊ ಈಗ ನಮ್ಮದು ಎಲ್ಲ ಫೋಟೋ ಡೌನ್ಲೋಡ್ ಮಾಡಿಬಿಟ್ಟು ನಾವೇನು ಮಾಡೋಣ, ಡೈರೆಕ್ಟಾಗಿ ಈಗ ಎಡಿಟಿಂಗ್ಗೆ ಹೋಗೋಣ. ಸೊ ಎಲ್ಲ ಫೋಟೋಸ್ ಈಗ ನಾನು ಡೌನ್ಲೋಡ್ ಮಾಡ್ಕೋತೀನಿ ಒಂದೊಂದಾಗಿ, ಓಕೆನಾ ಗೈಸ್. ಈಗ ನಾನು ಡೈರೆಕ್ಟಾಗಿ ಎಡಿಟ್ಗೆ ಬಂದುಬಿಟ್ಟು ತೋರಿಸ್ತೀನಿ. ಸೊ ಇನ್ನೊಂದು ಫೋಟೋ ಏನಾದರೂ ನೀವು ಇದು ಮಾಡಬೇಕಂದ್ರೆ ಟೆಕ್ಸ್ಟ್ನ ರಿಮೂವ್ ಮಾಡಿಬಿಟ್ಟು ಇನ್ನೊಂದು ಟೆಕ್ಸ್ಟು ಪೇಸ್ಟ್ ಮಾಡಿ. ಸೊ ಓಕೆ ಗೈಸ್, ಈಗ ನಾನು ಎಲ್ಲ ಫೋಟೋಸ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಈಗ ಸಿಂಪಲ್ಲಿ ವಿ ಎನ್ ಆ್ಯಪಲ್ಲಿ ನಿಮಗೆ ಎಡಿಟ್ ತೋರಿಸ್ತೀನಿ. ಸೊ ಎಲ್ಲ ಎಡಿಟ್ ಆ್ಯಪಲ್ಲೂ ಸೇಮ್ ಪ್ರಾಸೆಸ್ಸೇ, ಬಟ್ ಏನು ಒಂದು ಸ್ವಲ್ಪ ಥಿಂಗ್ಸ್ಗಳು ಚೇಂಜ್ ಇರುತ್ತೆ ಅಷ್ಟೇ, ಓಕೆನಾ? ಸೊ ಕ್ರಿಯೇಟ್ ನ್ಯೂ ಮೇಲೆ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಇದೆಲ್ಲ ಫೋಟೋಸ್ನ ನಾನು ಇಲ್ಲಿ ಆ್ಯಡ್ನ ಮಾಡ್ಕೋತೀನಿ, ಓಕೆನಾ? ಸೊ ಒಂದೊಂದಾಗಿ ಯಾವ್ಯಾವ ಫೋಟೋ ಡೌನ್ಲೋಡ್ ಮಾಡಿದ್ದೆ ಈಗ ಅದೆಲ್ಲ ಫೋಟೋನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮೇಲೆ ಒರಿಜಿನಲ್ ಆಪ್ಷನ್ ಕಾಣಿಸ್ತಿದೆಯಲ್ಲ, so YouTube nine X nine is to sorry nine is to ಅಲ್ಲ sixteen is is to nine ratio ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ಒರಿಜಿನಲ್ ಆಪ್ಷನ್ ಇತ್ತಲ್ಲ ಅದರಲ್ಲಿ ಸೊ ಮಾರ್ಕ್ನು ಮಾಡಿದ್ದೀನಿ, ಒಂದು ಸಲ ನೋಡ್ಕೊಳ್ಳಿ ಕರೆಕ್ಟಾಗಿ, ಓಕೆನಾ? ಸೊ ನೀವು ಇದೇ ಅಪ್ಲಿಕೇಶನಲ್ಲಿ ಏನು ಎಡಿಟ್ ಮಾಡಬೇಕಂತ ಏನು ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ನೀವು ಯಾವ್ಯಾವ ಅಪ್ಲಿಕೇಶನ್ ಯೂಸ್ ಮಾಡ್ತೀರಾ, ಲೈಕ್ ಕೈನ್ ಮಾಸ್ಟರ್ ಆಯಿತು, ಇನ್ಶಾರ್ಟ್ ಆಯಿತು, ಇನ್ನು ಸುಮಾರು ಇದೆಯಲ್ಲ, ಅದರಲ್ಲಿ ಬೇಕಿದ್ದರೆ ನೀವು ಎಡಿಟ್ನ ಮಾಡ್ಕೋಬೋದು. ಇಲ್ಲಿ ವಾಟರ್ ಮಾರ್ಕ್ ಇದೆಯಲ್ಲ, ನಾನು ಇದನ್ನು ಡಿಲೀಟ್ ಮಾಡ್ಕೋತೀನಿ ಇಲ್ಲಿಂದ. ಸಿಂಪಲಿ ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡಿಲೀಟ್ನ ಮಾಡ್ಕೊಂಡಿದ್ದೀನಿ, ಓಕೆನಾ? ಇದಾದಮೇಲೆ ನಾವು ಇಲ್ಲಿ ಒಂದು ಎಫೆಕ್ಟ್ನ ಹಾಕಬೇಕು. ಸೊ ಕೆಳಗಡೆ ನಿಮಗೆ ಆಪ್ಷನ್ಸ್ ಎಲ್ಲ ಇದೆಯಲ್ಲ, ಸೊ ಸಿಂಪಲಿ ಇದನ್ನು ಏನು ಮಾಡಿ ಸ್ಕ್ರಾಲ್ ಮಾಡಿ, ಈ ಕಡೆ ಸೈಡ್ ಸ್ಕ್ರಾಲ್ ಮಾಡಿದಾಗ ಝೂಮ್ ಆಪ್ಷನ್ ನಿಮಗೆ ಒಂದು ಕಾಣಿಸ್ತಿದೆಯಲ್ಲ, ಇಲ್ಲಿ ಕಾಣಿಸ್ತಿದೆಯಾ ಝೂಮ್ ಆಪ್ಷನ್ನು? ಸೊ ಸಿಂಪಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ನಾನು ಮಾರ್ಕ್ ಮಾಡಿದ್ದೀನಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದುಬಿಟ್ಟು ಝೂಮ್ ಇನ್ ಆಪ್ಷನ್ ಏನಿದೆ, ಸೊ ಒಂದು ಸಲ ಮಾರ್ಕ್ ಮಾಡ್ತೀನಿ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಅಪ್ಲೈ ಟು ಆಲ್, ಎಲ್ಲ ಫೋಟೋಸ್ಗೂ ನಮಗೆ ಅಪ್ಲೈ ಮಾಡಬೇಕು ಇದೆ, ಓಕೆನಾ? ಸೊ ಇಲ್ಲಿ ಅಪ್ಲೈ ಟು ಆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ರೈಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಎಲ್ಲ ಫೋಟೋಸ್ಗೆ ಅದು ಅಪ್ಲೈ ಆಗಿಬಿಡುತ್ತೆ, ಓಕೆನಾ? ಸೊ ಇದಾಯಿತು ನಮ್ಮದು ಅಪ್ಲೈ ಮಾಡಿದ್ದು. ಸೊ ಒಂದು ಸಲ ನೋಡ್ಕೊಳ್ಳಿ ನೀವು ಅಪ್ಲೈ ಆಗಿದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈಗ ಏನಂದರೆ ಮೇಯ್ನಾಗಿ ನೀವು ಇಲ್ಲಿ ಎ ಐ ವಾಯ್ಸ್ನ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಇದು ಮೇಯ್ನಾಗಿ ನಾನು ನಿಮಗೆ ಎ ಐದು ಹೇಳಲ್ಲ ಗೈಸ್, ನಾನು ಅದಕ್ಕೆ ಗ್ಯಾರಂಟಿ ಕೊಡಲ್ಲ. ನಿಮ್ಮ ವಾಯ್ಸೇ ಕೊಟ್ಟರೆ ತುಂಬ ಒಳ್ಳೆಯದು. ನನ್ನ ಕಡೆಯಿಂದ ಟೂ ಹಂಡ್ರೆಡ್ ಪರ್ಸೆಂಟ್ ಏನಿದೆ ಅದು ನಿಮಗೆ ಗ್ಯಾರಂಟಿನ ಕೊಡ್ತೀನಿ. ನಿಮ್ಮದು channel monetization two hundred percent ಆಗುತ್ತೆ, ಓಕೆನಾ? ಸೊ ಈಗ ನಾನು ಏನು ಫೋಟೋ ಹಾಕ್ತಾಯಿದ್ದೀನಿ, ಈಗ ಸ್ಟೋರಿ ಏನು ನಾವು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಟ್ಕೊಳ್ಳಿ ಯೂಸ್ ಆಗುತ್ತಂತ, ಆ ಸ್ಟೋರಿನ ನಾನಿಲ್ಲಿ ಸ್ಕ್ರೀನ್ಶಾಟ್ ಏನಿದೆ ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿಕೊಂಡು ಇದು ಡ್ಯೂರೇಷನ್ ಏನಿದೆ ಫುಲ್ನ ಮಾಡ್ಕೋತೀನಿ. ಏನಕ್ಕಂದರೆ ಇದು ನೋಡಿಬಿಟ್ಟು ನಾವು ಓದಬೇಕಲ್ಲ, ವಾಯ್ಸ್ ಓವರ್ನ ಮಾಡಬೇಕಲ್ಲ, ಹಾಗಾಗಿ, ಓಕೆನಾ ಗೈಸ್? ಸೊ ಈಗ ನಾವೇನು ಮಾಡಬೇಕಂದ್ರೆ ಮ್ಯೂಸಿಕ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ರೆಕಾರ್ಡ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸಿಂಪಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಒಂದು ನಿಮಿಷ ಇನ್ನೊಂದು ಸಲ ಮಾರ್ಕ್ ಮಾಡಿಬಿಡ್ತೀನಿ. ಇಲ್ಲಿ ಮ್ಯೂಸಿಕ್ ಆಪ್ಷನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ರೆಕಾರ್ಡ್ ಆಪ್ಷನ್ ಇದೆಯಲ್ಲ ಮೂರನೇ ಆಪ್ಷನಲ್ಲಿ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ವಾಯ್ಸ್ ರೆಕಾರ್ಡಿಂಗ್ ಏನಿದೆ ಅದು ಆಗುತ್ತೆ, ಓಕೆನಾ? ಸೊ ಈಗ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಸ್ಟೋರಿ ಏನು ಸ್ಕ್ರೀನ್ಶಾಟ್ ಹಾಕಿದ್ದೀರಾ ಅದನ್ನು ನೋಡ್ಕೊಂಡು ಓದಿ. ಸೊ ಒಂದು ಸಲ ಓದ್ಬಿಟ್ಟು ತೋರಿಸ್ತೀನಿ, ಸೊ ನೋಡ್ಕೊಳ್ಳಿ. ಸ I mean ಎಕ್ಸಾಂಪಲ್ಗೆ, ಒಂದು ಬಡ ಗ್ರಾಮದಲ್ಲಿ ರಾಮು ಎಂಬ ಯುವಕನಿದ್ದನು. ವಿದ್ಯಾಭ್ಯಾಸಕ್ಕೆ, ಓಕೆ. ಸೊ ಈ ಥರ ನೀವು ಏನಿದೆ ನಿಮ್ಮದು ಸ್ಕ್ರಿಪ್ಟ್ ಏನಿದೆ ಅದನ್ನು ನೋಡಿಕೊಂಡು ಓದ್ಕೊಳ್ಳಿ. ಸೊ ಯಾರಿಗೆಲ್ಲ ಸ್ಟೋರಿ ಟೆಲ್ಲಿಂಗ್ ಬರಲ್ಲ, ಸೊ ಬುಕ್ಸ್ಗಳೇನಿರುತ್ತೆ ಅದನ್ನು ಓದಿ ಬಂದುಬಿಡುತ್ತೆ, ಓಕೆನಾ? ಸೊ ಸಿಂಪಲ್ ನಿಮ್ಮದು ರೆಕಾರ್ಡಿಂಗ್ ಆದಮೇಲೆ ನಿಮ್ಮದು ವಾಯ್ಸ್ ರೆಕಾರ್ಡ್ ಏನಿದೆ ಅದು ಆ್ಯಡ್ ಆಗಿರುತ್ತೆ. ಯಾವುದರಲ್ಲಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ನಿಮ್ಮದು ರೆಕಾರ್ಡಿಂಗ್ ಇಲ್ಲಿ ಬಂದಿದೆಯಲ್ಲ ರೆಡ್ ಕಲರಲ್ಲಿ, ಸೊ ನಿಮ್ಮದು ರೆಕಾರ್ಡಿಂಗ್ ಆಗಿರುತ್ತೆ. ಬೈ ಚಾನ್ಸ್ ಮಧ್ಯೆ ಮಧ್ಯದಲ್ಲೆಲ್ಲಾದರೂ ಮಿಸ್ಟೇಕ್ ಆದರೆ ಅದು ಪಾರ್ಟ್ ಏನಿದೆ ಕಟ್ ಮಾಡಿಬಿಟ್ಟು ಟ್ರಿಮ್ ಮಾಡ್ಕೊಳ್ಳಿ, ಓಕೆನಾ? ಏನು ಪ್ರಾಬ್ಲಮ್ ಇಲ್ಲ. ಬೈ ಚಾನ್ಸ್ ನಿಮ್ಮ ವಾಯ್ಸ್ ಸರಿ ಬರಲಿಲ್ಲ ಅಂದರೆ ಇನ್ನೂ ಎರಡು ಮೂರು ಸಲ ಟ್ರೈ ಮಾಡಿ, ಓಕೆನಾ? ಸೊ ಈಗ ನಾವು ಇದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನಿದೆ ಅದನ್ನು ಹಾಕಬೇಕು, ಮೋಟಿವೇಶ್ನಲ್ದು background music. So background music ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಕೊಡ್ತೀನಿ. ಸೊ ಯಾರೆಲ್ಲ ಜಾಯ್ನ್ ಆಗಿಲ್ಲ ಅವರು ಜಾಯ್ನ್ ಮಾಡಿಕೊಂಡು ತಗೋಬೋದು, ಓಕೆನಾ? ಸೊ ಸಿಂಪಲ್ ಈಗ ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಮ್ಯೂಸಿಕ್ ಮೇಲೆ ಕ್ಲಿಕ್ ಮಾಡಿ, my music ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮದು ಏನು ಸಾಂಗ್ ಎಲ್ಲ ಇದೆ ಮೈ ಮ್ಯೂಸಿಕ್ ಲೈಬ್ರರಿಯಲ್ಲೂ ಇರ್ಬೋದು, ಇಲ್ಲ ನೀವು ಡೌನ್ಲೋಡ್ ಏನಾದರೂ ಮಾಡಿದರೆ ಫೈಲ್ಸಲ್ಲಿರುತ್ತೆ, ಅಲ್ಲಿಂದ ಹೋಗ್ಬಿಟ್ಟು ಪಿಕ್ ಮಾಡ್ಕೋಬೋದು ನಿಮ್ಮ ಮ್ಯೂಸಿಕ್ನ, ಓಕೆನಾ? ಓಕೆನಾ? ಸೊ ನಾನು ಇಲ್ಲಿಂದ ನಾನು ಯೂಸ್ ಮಾಡ್ಕೋತೀನಿ, ನಂದು ಏನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೆ ಅದನ್ನು ನಾನು ಇಲ್ಲಿ ಯೂಸ್ನ ಮಾಡ್ಕೋತೀನಿ, ಓಕೆನಾ? ಸೊ ಯೂಸ್ನ ಮಾಡ್ಕೊಂಡಾದಮೇಲೆ ಇಲ್ಲಿ ನೀವು ಏನು ಮಾಡಬೇಕಂತಂದರೆ ಈ ಮ್ಯೂಸಿಕ್ದು ವಾಲ್ಯೂಮ್ ಏನಿದೆ ಅದು ಸಿಕ್ಸ್ಟಿ ಪರ್ಸೆಂಟಲ್ಲಿ ಇಡಿ, ಯಾಕಂದರೆ ನಿಮ್ಮ ವಾಯ್ಸ್ನು ಕೇಳಿಸ್ಬೇಕಲ್ಲ. ಸೊ ಫುಲ್ಲು ಮ್ಯೂಸಿಕ್ನೇ ಕೇಳಿಸಿದ್ರೆ ನಿಮ್ಮ ವಾಯ್ಸ್ ಎಲ್ಲಿಂದ ಕೇಳಿಸುತ್ತೆ? ಸೊ ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ಮ್ಯೂಸಿಕ್ ಫಿಫ್ಟಿ ಅರೌಂಡ್ ಇರಬೇಕು, ಫಿಫ್ಟಿ ಇಲ್ಲ ಫೋರ್ಟಿಯಲ್ಲಿ ಇಡಿ, ಅಟ್ ಲಾಸ್ಟ್ ಸಿಕ್ಸ್ಟಿ, ಓಕೆನಾ? ಸೊ ಇಷ್ಟರಲ್ಲಿ ಇಡಿ. ಸೊ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ನಿಮ್ಮ ವಾಯ್ಸು ಕೇಳಬೇಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನಿದೆ ಅದನ್ನು ಕೇಳಿಸ್ಬೇಕಲ್ಲ. ಸೊ ಹಾಗಾಗಿ ಓಕೆನಾ ಗಾಯ್ಸ್? ಸೊ ನೋಡಿ ಈ ಥರ ನಮ್ಮದು ಬರ್ತದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಸೇಮ್ ಇದೇ ಥರ ನೀವು ಬೇಕಿದ್ರೆ ಮಾಡ್ಕೋಬೋದು. ನಿಮಗೆ ಬೇರೆ ಎಫೆಕ್ಟ್ಗಳು ಇಷ್ಟ ಇದ್ದರೆ ಬೇರೆ ಎಫೆಕ್ಟ್ನ ಯೂಸ್ ಮಾಡ್ಕೋಬೋದು ಫೋಟೋಸ್ಗಳಲ್ಲಿ. ಸೊ ನಾನು ಝೂಮ್ ಇನ್ ಎಫೆಕ್ಟ್ ಯೂಸ್ ಮಾಡಿ ತೋರಿಸಿದ್ದೀನಿ. ಸೊ ನಿಮ್ಮ ಮೈಂಡ್ ಯೂಸ್ ಮಾಡಿ ನಿಮಗೆ ಯಾವ ಎಫೆಕ್ಟ್ಗಳು ಇಷ್ಟ ಆಗುತ್ತೆ ಆ ಎಫೆಕ್ಟೆಲ್ಲ ಯೂಸ್ನ ಮಾಡ್ಕೋಬೋದು. ಆ್ಯಂಡ್ ಹಾಂ ಮೇಯ್ನ್ ಇನ್ನೊಂದು ಏನಂದರೆ ನಾನು ನಿಮಗೆ ಹೇಳಿದ್ನಲ್ಲ ಥಂಬ್ನೈಲು ಯಾವ ಥರ ಮಾಡೋದಂತ ಹೇಳ್ಕೊಡ್ತೀನಂತ, ಸೇಮ್ ಇದರದ್ದೇ ಟೈಪಲ್ಲಿ ಮೀಂಗ್ ಮೋಟಿವೇಶ್ನಲ್ ಸ್ಟೋರಿ ಟೈಪಲ್ಲೇ, ಓಕೆನಾ? ಸಿಂಪಲ್ ಇದನ್ನು ಸೇವ್ ಮಾಡ್ಕೊಳ್ಳಿ. ಮೇಲೆ ಆ್ಯರೋ ಬಟನ್ ಆಪ್ಷನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೇವ್ ಮಾಡ್ಕೊಳ್ಳಿ. ಸೊ ಈಗ ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ಥರ ಥಂಬ್ನೈಲ್ ಮಾಡೋದಂತ, ಓಕೆನಾ? ಒಂದ್ಸಲ ಎಲ್ಲ ಚೆಕಿಂಗ್ ಚೆಕ್ ಇನ್ ಮಾಡ್ಕೊಳ್ಳಿ, ಎಲ್ಲ ವೀಡಿಯೋ ಎಲ್ಲ ಸರಿ ಇದೆಯಾ, ಎಡಿಟಿಂಗ್ ಎಲ್ಲ ಸರಿ ಇದೆಯಾ, ವಾಯ್ಸ್ ರೆಕಾರ್ಡ್ ಎಲ್ಲ ಸರಿ ಇದೆಯಾ ಅಂತ. ಸೊ ಯಾರೆಲ್ಲ ವಾಯ್ಸ್ ಕೊಡೋಕ್ಕೆ ಇಷ್ಟಪಡಲ್ಲ, ಸೊ ಎ ಐ ವಾಯ್ಸ್ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಎಲ್ಲ ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಕೊಡ್ತೀನಿ ಆ ಆ್ಯಪ್ದು. ಆ ಆ್ಯಪಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಎ ಐ ವಾಯ್ಸು ಸ್ಟೋರಿ ಏನಿದೆ ಅದನ್ನು ಪೇಸ್ಟ್ ಮಾಡಿಬಿಟ್ಟು ಎ ಐ ವಾಯ್ಸ್ನ ರೆಕಾರ್ಡ್ ಮಾಡಿಕೊಂಡು ಇಲ್ಲಿ ಯೂಸ್ನ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ? ಪ್ರಾಬ್ಲಮ್ ಇಲ್ಲ ಅಲ್ಲ. ನೆಕ್ಸ್ಟು I mean ನಿಮ್ಮ ವಾಯ್ಸೇ ಕೊಡೋದು ನನಗಂತೂ ಬೆಟರ್ ಅನಿಸುತ್ತೆ, ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಮಾನಿಟೈಸೇಷನ್ ಆಗುತ್ತೆ. ಎ ಐದು ಗೊತ್ತಿಲ್ಲ, ಬಟ್ ಈಗ ಮಾನಿಟೈಸೇಷನ್ ಆಗ್ತಿದೆ ಎ ಐ ವಾಯ್ಸ್ದು, ನಾನು ತುಂಬ ಚಾನಲ್ ನೋಡಿರೋ ಪ್ರಕಾರ. ಸೊ ಮುಂದಕ್ಕೆ ಏನಾದರೂ ಪಾಲಿಸಿ ಬರ್ಬೋದು ಅಷ್ಟೇ, ಓಕೆನಾ? ಸೊ ಪಿಕ್ಸೆಲ್ ಲ್ಯಾಬ್ ಏನಿದೆ ಓಪನ್ನ ಮಾಡ್ಕೊಳ್ಳಿ. ಅದಾದಮೇಲೆ ನ್ಯೂ ಟೆಕ್ಸ್ಟ್ ಇದೆಯಲ್ಲ, ಇಲ್ಲಿ ಡಿಲೀಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸಿಂಪಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡಿಲೀಟ್ನ ಮಾಡ್ಕೊಳ್ಳಿ ಥಂಬ್ನೈಲ್ ಯೂಸ್ ಮಾಡೋಕ್ಕೆ. ಸೊ ಇಲ್ಲಿ ತ್ರೀ ಡಾಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಮೇಜ್ ಸೈಜ್ ಆಪ್ಷನ್ ಇದೆಯಲ್ಲ ಇಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಕಸ್ಟಮ್ ಇಲ್ಲಿ ಸೈಡ್ ಯಾರೋ ಬಟನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಯೂಟ್ಯೂಬ್ ಥಂಬ್ನೇಲ್ ಆಪ್ಷನ್ ನಿಮಗೆ ತೋರಿಸ್ತಿದೆಯಲ್ಲ, ಎಲ್ಲನೂ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ. ಸೊ ನಮ್ಮದು ಯೂಟ್ಯೂಬ್ ಥಂಬ್ನೇಲ್ಗೆ ಇದು ಏನಿದೆ ಓಪನ್ ಆಯಿತು. ಸೊ ಫ್ರಮ್ ಗ್ಯಾಲ್ರಿಗೆ ಹೋಗ್ಬಿಟ್ಟು ಸೊ ನಿಮಗೆ ಯಾವುದಾದ್ರೂ ಒಂದು ಫೋಟೋ ಚೆನ್ನಾಗಿ ಕಾಣಿಸಿದ್ರೆ ನೀವು ಡೌನ್ಲೋಡ್ ಮಾಡಿದ್ರಲ್ಲ ಅದರಲ್ಲಿ, ಸೊ ಅದರಲ್ಲಿ ಯಾವುದಾದ್ರೂ ಒಂದು ಫೋಟೋ ಇಂಟ್ರೆಸ್ಟಿಂಗ್ ಆಗಿರೋ ಫೋಟೋನ ಇಲ್ಲಿ ಪಿಕ್ ಮಾಡ್ಕೊಳ್ಳಿ, ಓಕೆನಾ. ನಾನು ಇದೇ ಒಂದು ಫೋಟೋನ ತೊಗೊಂಡಿದ್ದೀನಿ. ಅದಾದಮೇಲೆ ಇದು ಫುಲ್ ಸ್ಕ್ರೀನಲ್ಲಿ ಸ್ಪ್ಲಿಟ್ ಮಾಡಿಬಿಡ್ತೀನಿ. ಈ ಥರ ಕೆಳಗಡೆ ಹಿಂಗೆ ಹೇಳಿದ್ರೆ ಇಲ್ಲಿ ಡಾಟ್ ಇದೆಯಲ್ಲ, ವೈಟ್ ಡಾಟು ದೊಡ್ಡದು, ಅದು ಕೆಳಗಡೆ ಈ ಥರ ಹೇಳಿದರೆ ಫಿಂಗರಿಂದ ಅದು ಅಡ್ಜಸ್ಟ್ ಆಗಿಬಿಡುತ್ತೆ, ಓಕೆನಾ. ಅದಾದಮೇಲೆ ಇಲ್ಲಿ ನಮಗೆ ಏನು ಮಾಡೋಕ್ಕಿಲ್ಲ, ತುಂಬ ಸಿಂಪಲ್ ಆಗಿರೋದು, ಓಕೆನಾ. ಇಲ್ಲಿ ನಾವು ಮಧ್ಯದಲ್ಲಿ ಒಂದು ಆಪ್ಷನ್ ಕಾಣಿಸ್ತಿದ್ದಿಲ್ಲ, ಇಲ್ಲಿ ಕೆಳಗಡೆ ಎ ಮತ್ತು ಇಲ್ಲಿ ಒಂಥರ ಡಿಸೈನ್ ಆಗಿದೆಯಲ್ಲ, ಸೊ ಮಾರ್ಕೆ ಮಾಡಿಬಿಡ್ತೀನಿ ನಿಮ್ಗೆ, ಓಕೆನಾ. ಸೊ ಓಕೆ, ಇನ್ನೊಂದು ಸ್ವಲ್ಪ ಮೇಲ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ನಿಮಗೆ ಇಲ್ಲಿ ಒಂದು ಸ್ವಲ್ಪ ಕಲರ್ನ ಚೇಂಜ್ ಮಾಡಬೇಕು, ಓಕೆನಾ. ಸಿಂಪಲ್ಲಿ ಒಂದು ನಿಮಿಷ, ಇಲ್ಲಿ ಕಲರ್ ಫಿಲ್ಟರ್ ಆಪ್ಷನ್ ಕಾಣಿಸ್ತಿದೆಯಲ್ಲ ನಿಮಗೆ, ಓಕೆ, ಇದು ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಸ್ಯಾಚುರೇಷನ್ ಏನಿದೆ ಅದನ್ನು ನಾನು ಕಮ್ಮಿ ಮಾಡ್ಕೊತೀನಿ, ಮೈನಸ್ ಸಿಕ್ಸ್ಟಿ ಒನ್ನಲ್ಲಿ ಇಟ್ಟಿದ್ದೀನಿ. ಸೊ ಈ ಥರ ಕಲರ್ ನಮಗೆ ಕಾಣುತ್ತೆ. ಸೊ ಇದು ರೈಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ನನ್ನ ಅಕಾರ್ಡಿಂಗ್ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಅಕಾರ್ಡಿಂಗ್ ನೀವು ಯಾವ ಕಲರ್ ಆದರೂ ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ. ಅದಾದಮೇಲೆ ಫ್ರಮ್ ಗ್ಯಾಲರಿಗೆ ಹೋಗ್ಬಿಟ್ಟು ಈ ಫೋಟೋನ ಪಿಕ್ ಮಾಡ್ಕೊಳ್ಳಿ. ಸೊ ಈ ಫೋಟೋ ಇಲ್ಲಾಂದರೆ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಕೊಡ್ತೀನಿ, ಹೋಗಿ ಡೌನ್ಲೋಡ್ನ ಮಾಡ್ಕೋಬೋದು ನೀವು, ಓಕೆನಾ. ಸೊ ಇದನ್ನು ನಾವು ಕಲರ್ ಚೇಂಜ್ ಮಾಡ್ಕೊಳ್ಳೋಣ. ಇದ್ರದ್ದು ಸ್ಕೈ ಬ್ಲೂ ಇಂದ ಬ್ಲ್ಯಾಕ್ ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಬ್ಲ್ಯಾಕ್ ಕಲರ್ ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ಈಗ ನಾವು ಟೆಕ್ಸ್ಟ್ ಏನಿದೆ ಅದನ್ನು ಆ್ಯಡ್ ಮಾಡೋಣ. ಪ್ಲಸ್ ಐಕಾನ್ ಇದೆಯಲ್ಲ, ಸಿಂಪಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಒಂದು ನಿಮಿಷ, ಟೆಕ್ಸ್ಟು ಓಕೆ ಟೆಕ್ಸ್ಟ್ ಆಪ್ಷನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಾವು ಏನಾದರೂ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಬರಿಬೇಕೇನಾದರೂ, ಸ್ಟೋರಿ ಟೈಪ್, I mean ಆ ಸ್ಟೋರಿಯಲ್ಲಿ ಏನಿರುತ್ತೆ ಅದರ ಟೈಪ್ ಏನಾದರೂ ನೀವು ಬರ್ಕೋಬೋದು. ನಾನಿಲ್ಲಿ ಬರಿತೀನಿ, ಒಂದು ಬಡ ಹುಡುಗ ಒಂದು ಬಡ ಹುಡುಗನ ಕತೆ ಅಂತ ಬರ್ಕೋತೀನಿ, ಓಕೆನಾ. ಸೊ ನಾನು ಎಕ್ಸಾಂಪಲ್ಗೆ ತೋರಿಸ್ತಿರೋದು ಗೈಸ್, ಯಾರೂ ಕಮೆಂಟಲ್ಲಿ ಬೈಬೇಡಿ ನನಗೆ ಆಮೇಲೆ, ಓಕೆನಾ. ಸೊ ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ತೀನಿ, ಓಕೆನಾ. ಸೊ ಓಕೆ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದ್ರದ್ದು ನಾವು ಏನು ಕಲರ್ ಇದೆ ಇದು ಕಲರ್ನು ಬೇಕಿದ್ರೆ ನೀವು ಚೇಂಜ್ ಮಾಡ್ಕೋಬೋದು. ನಾನು ಸದ್ಯಕ್ಕೆ ವೈಟ್ ಕಲರಲ್ಲೇ ಇಡೋಕ್ಕೆ ಬಿಡ್ತೀನಿ, ಯಾಕಂದರೆ ಅದೇ ಚೆನ್ನಾಗಿ ಕಾಣ್ತಾ ಇದೆ. ಸೊ ಸಿಂಪಲಿ ನಾವಿಲ್ಲಿ ಆಪ್ಷನ್ ಕಾಣಿಸ್ತಿದ್ದಿಲ್ಲ, ಎ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು, ಯಾಕಂದರೆ ಇದು ನಾವು ಟೆಕ್ಸ್ಟ್ನ ಎಡಿಟ್ ಮಾಡ್ತಾ ಇರೋದಲ್ವ. ಸೊ ಸಿಂಪಲಿ ಇಲ್ಲಿ ಎ ಬಿ ಫಾಂಟ್ ಅಂತ ಇದೆಯಲ್ಲ, ನಿಮಗೆ ಕೆಳಗೆ ಕಾಣಿಸ್ತಿರಬೇಕು, ಎ ಬಿ ಫಾಂಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೀವು ಯಾವುದಾದ್ರೂ ಫಾಂಟ್ನ ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ. ಸೊ ನಾನಿಲ್ಲಿ ಯಾವುದು ಅಮರಂತ್ ಬೋಲ್ಡ್ ಅಂತ ಇದೆಯಲ್ಲ, ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಸೊ ನಿಮ್ಮ ಅಕೌಂಟಿಗೆ ನೀವು ಯಾವ ಫಾಂಟ್ ಬೇಕೋ ಆ ಫಾಂಟ್ನ ಯೂಸ್ ಮಾಡ್ಕೋಬಹುದು, ಓಕೆನಾ. ಸೊ ನಾನು ಈ ಫಾಂಟ್ನ ಯೂಸ್ ಮಾಡ್ತಾಯಿದ್ದೀನಿ. ಓಕೆ ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ.
ಸೊ ನಿಮಗೆ ಇನ್ನೂ ಫಾಂಟ್ ಬೇಕಂದರೆ ಮೈ ಫಾಂಟಲ್ಲಿ ಹೋಗ್ಬಿಟ್ಟು ಯೂಸ್ನ ಮಾಡ್ಕೋಬೋದು, ನಿಮ್ಮ ಫಾಂಟ್ ಏನಾದರೂ ಇದ್ದರೆ. ಓಕೆನಾ? ಅದಾದಮೇಲೆ ನಾವೇನು ಮಾಡೋಣ, ಇದನ್ನು ಇಲ್ಲಿ ಡಬಲ್ ಲೇಯರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದೆಲ್ಲ ಲಾಕ್ ಮಾಡ್ಕೊಳ್ಳೋಣ, ಯಾಕಂದರೆ ಆ ಕಡೆ ಈ ಕಡೆ ಅಲ್ಲಾಡಬಾರ್ದಲ್ವ. ಅದಾದಮೇಲೆ ಇದು ಸೇಮ್ ಇದೇ ಟೆಕ್ಸ್ಟ್ನ ಇನ್ನೊಂದು ಸಲ ಕಾಪಿನ ಮಾಡ್ಕೊಳ್ಳೋಣ. ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಮೇಲೆ ಅದು ಕಾಪಿ ಆಗಿಬಿಡುತ್ತೆ. ಅದಾದಮೇಲೆ ಎಡಿಟ್ ಮೇಲೆ ಕ್ಲಿಕ್ ಮಾಡಿ ಇದು ರಿಮೂವ್ ಮಾಡಿಬಿಟ್ಟು ಇಲ್ಲಿ ಏನು ಟೈಪ್ ಮಾಡಲಿ, ಓಕೆ ದುಃಖ ಕತೆ, ಓಕೆ ದುಃಖ ದುಃಖದ ಕತೆ, ಓಕೆ ಈ ಥರ ಸೇಮ್ ನೀವು ಟೈಪ್ ಮಾಡ್ಕೊಳ್ಳಿ. ಅಂದರೆ ಸೇಮ್ ಟು ಸೇಮ್ ಅಲ್ಲ, ನಿಮ್ಮ ಸ್ಟೋರಿ ಏನಿದೆ ಆ ಥರ ನಿಮ್ಮ ಮೈಂಡ್ ಯೂಸ್ ಮಾಡಿಬಿಟ್ಟು ಯಾವ ಏನು ವರ್ಡ್ಸ್ ಯೂಸ್ ಮಾಡೋದು ಥಂಬ್ನೇಲಲ್ಲ ಅಂತ ನೋಡಿಬಿಟ್ಟು ಯೂಸ್ ಮಾಡಿ. ಅದಾದಮೇಲೆ ಇದನ್ನು ಈ ಕಡೆ ಸ್ವಲ್ಪ ಅಡ್ಜಸ್ಟ್ನ ಮಾಡ್ಕೊಳ್ಳಿ ಈ ಥರ. ಓಕೆನಾ? ಅಡ್ಜಸ್ಟ್ ಮಾಡಿಕೊಂಡ್ರೆ ಇಷ್ಟೇ, ನಿಮ್ಮ ಥಂಬ್ನೇಲ್ ಏನಾಯಿತು ಮುಗೀತು. ಇದರಲ್ಲಿ ನಿಮಗೆ ಇನ್ನೂ ಏನಾದರೂ ಆ್ಯಡ್ ಮಾಡೋದಾದರೆ ನೀವು ಆ್ಯಡ್ನ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಇನ್ನೂ ಟೆಕ್ಸ್ಟ್ ಏನಾದರೂ ಆ್ಯಡ್ ಮಾಡೋದಾದರೆ, ಇನ್ನೂ ಬೇರೆ ಏನಾದರೂ ಆ್ಯಡ್ ಮಾಡೋದಾದರೆ ಆ್ಯಡ್ನ ಮಾಡ್ಕೋಬೋದು. ನಾನು ಸದ್ಯಕ್ಕೆ ಇದೆರಡು ಆ್ಯಡ್ ಮಾಡಿ ತೋರಿಸ್ತೀನಿ. ಇಲ್ಲಿ ಮೇಲೆ ಸಿಂಪಲಿ ಮೆಮೊರಿ ಆಪ್ಷನ್ ಕಾಣಿಸ್ತಿದಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸೇವ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಏರೋ ಬಟನ್ ಇದೆಯಲ್ಲ, ಕಸ್ಟಮ್ ಎದುರುಗಡೆ ಮಾರ್ಕ್ ಮಾಡಿಬಿಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಲಾಸ್ಟ್ ಅಲ್ಟ್ರಾ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಅದಾದಮೇಲೆ ಸೇವ್ ಟು ಗ್ಯಾಲರಿ. ಓಕೆನಾ? ಸೇವ್ ಟು ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಫೋಟೋ ಏನಿದೆ ಅದು ಸೇವ್ ಆಗಿಬಿಡುತ್ತೆ ಗ್ಯಾಲರಿಗೆ. ಓಕೆನಾ ಗೈಸ್? ಗೊತ್ತಾಯ್ತಲ್ಲ ಯಾವ ಥರ ನೀವು ಮೋಟಿವೇಶ್ನಲ್ ಸ್ಟೋರಿಗೆ ಥಂಬ್ನೇಲ್ ಮಾಡೋದಂತ. ಓಕೆನಾ? ಆ್ಯಂಡ್ ಹಾಂ, ನೀವು ಮೋಟಿವೇಶ್ನಲ್ ಸ್ಟೋರಿ ಅಂತಲೂ ಬರಿಬೋದು ಥಂಬ್ನೇಲಲ್ಲಿ, ಕನ್ನಡದಲ್ಲಿ ಬರ್ಕೋಬೋದು. ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಇದ್ದರೆ like and comment and subscribe ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.